ನಮಸ್ಕಾರ. ಬರೀ ಸ್ವೀಟ್ಸ್ ಮತ್ತು ಸ್ನ್ಯಾಕ್ಸ್ ಮಾಡ್ತಾ ಇರುವಾಗ ನನಗೆ ಮನೆಯಲ್ಲಿ ಒಂದು ಕಂಪ್ಲೇಂಟ್ ಕಾಮನ್ ಆಗಿ ಬರ್ತದೆ. ಅದೇನೆಂದರೆ ಸಿಂಪಲ್ ಆಗಿ ಒಂದು ಹೆಲ್ದಿಯಾಗಿ ಅಡುಗೆ ಮಾಡುವಂತ. ಹಾಗಾಗಿ ಇವತ್ತು ಮಧ್ಯಾಹ್ನದ ಊಟಕ್ಕೆ ನಾನು ಸಿಂಪಲ್ ಆಗಿ ಏನು ಮಾಡಿದ್ದೇನೆ ಅದನ್ನೇ ಶೇರ್ ಮಾಡ್ತಾ ಇದ್ದೇನೆ. ಇಲ್ಲಿ 5 ಬ್ಯಾಡಗಿ ಒಣಮೆಣಸಿನ್ಕಾಯಿನ ಕೆಲವು ಹನಿ ಎಣ್ಣೆ ಹಾಕಿ ಹುರ್ಕೊಳ್ತಾ ಇದ್ದೇನೆ. ಅದಾದ ನಂತರ 1 ಚಮಚ ಕೊತ್ತಂಬರಿ ಬೀಜ, ಅರ್ಧ ಚಮಚ ಜೀರಿಗೆ ಹಾಕಿ ಮತ್ತೆ ಪುನಃ ಹುರಿತಾ ಇದ್ದೇನೆ. ಸಿಂಪಲ್ ಆಗಿ ಒಂದು ಸಾರು ಮಾಡೋಣ ಅಂತ ಊಟಕ್ಕೆ. ಇದು ಹುರಿದಾಗಿದೆ. ಇದನ್ನು ನಾನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೇನೆ. ಉಳಿದ ಸಾಮಗ್ರಿಗಳನ್ನ ಹಾಕುವ ಮುಂಚೆ ಇದನ್ನು ತರಿ ತರಿಯಾಗಿ ಪುಡಿ ಮಾಡಿಕೊಂಡು ನಂತರ ಇದಕ್ಕೆ ಅರ್ಧ ಹಸಿ ಈರುಳ್ಳಿ, ಸಣ್ಣ ನಿಂಬೆಹಣ್ಣಿನ ಗಾತ್ರದ ಅರ್ಧ ನಿಂಬೆಹಣ್ಣಿನ ಗಾತ್ರದ ಹುಣಸೆಹಣ್ಣು, 1 ಕಪ್ ಆಗುವಷ್ಟು ಹಸಿ ತೆಂಗಿನ ತುರಿ ಹಾಕಿ ನೀರು ಹಾಕಿ ನುಣ್ಣಗೆ ರುಬ್ಕೊಂಡಿದ್ದೇನೆ. ಮಸಾಲೆ ರೆಡಿಯಾಗಿದೆ. ಈಗ ಪಾತ್ರೆಗೆ 2ರಿಂದ 3 ದೊಡ್ಡ ಚಮಚ ಎಣ್ಣೆ ಹಾಕಿ ಅದರಲ್ಲಿ 1 ಈರುಳ್ಳಿನ ಸಣ್ಣಗೆ ಹೆಚ್ಚಿ ಹಾಕಿ ಹುರಿದಿದ್ದೇನೆ. ಹಾಗೆಯೇ 2 ಟೊಮ್ಯಾಟೊನೂ ಕೂಡ ಸಣ್ಣಗೆ ಹೆಚ್ಚಿ ಹಾಕಿ ಹುರ್ಕೊಳ್ತಾ ಇದ್ದೇನೆ. ಅರ್ಧ ಚಮಚ ಉಪ್ಪು, 1 3 ಚಮಚ ಅರಿಶಿನ ಪುಡಿ ಹಾಕಿದ್ದೇನೆ. ಟೊಮೆಟೊ ಸ್ವಲ್ಪ ಬೇಗನೆ ಬೇಯ್ತದೆ ಉಪ್ಪು ಹಾಕಿ ನಾವು ಅದನ್ನ ಹುರಿದಾಗ. ಒಂದು 2-3 ನಿಮಿಷ ಸಣ್ಣ ಉರಿಯಲ್ಲಿ ಬೇಯಿಸ್ಕೊಂಡಿದ್ದೇನೆ. ಈಗ ಇದಕ್ಕೆ ನಾನು ನುಗ್ಗೆ ಕೂಡ ಹಾಕ್ತಾ ಇದ್ದೇನೆ. 3 ನುಗ್ಗೆಕಾಯಿನ ಈ ರೀತಿ 2ರಿಂದ 2.5 ಇಂಚು ಅಗಲಕ್ಕೆ ಕಟ್ ಮಾಡಿಕೊಂಡು ಸಿಪ್ಪೆ ತೆಗೆದು ಹಾಕಿದ್ದೇನೆ. ಅರ್ಧ ಕಪ್ಪಾಗುವಷ್ಟು ನೀರು ಕೂಡ ಹಾಕ್ತಾ ಇದ್ದೇನೆ. ಇದನ್ನು ಒಂದು 5 ನಿಮಿಷ ಮಧ್ಯಮ ಉರಿಯಲ್ಲಿ ಬೇಯಿಸ್ಕೊಂಡಿದ್ದೇನೆ. ನುಗ್ಗೆಕಾಯಿ ಒಂದು ಹದ ಬೆಂದಿದೆ, ಈಗ ಪೂರ್ತಿ ಬೇಯಲಿಲ್ಲ. ನಾನು ಈಗಾಗಲೇ ಕುಕ್ಕರ್ನಲ್ಲಿ ಬೇಯಿಸಿಟ್ಕೊಂಡಿರುವಂಥ 1.5 ಕಪ್ ಕಡಲೆನ ಹಾಕಿದ್ದೇನೆ. ಮತ್ತು ರುಬ್ಬಿರೋ ಮಸಾಲೆನೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೇನೆ. ಕಡಲೆನ ನಾನು ರಾತ್ರಿ ಪೂರ್ತಿ ನೆನೆಸಿ ನಂತರ ಸ್ವಲ್ಪ ಉಪ್ಪು ಹಾಕಿ ಕುಕ್ಕರ್ನಲ್ಲಿ 4-5 ವಿಷಿಲ್ ಬರೋ ತನಕ ಬೇಯಿಸ್ಕೊಂಡಿದ್ದೆ. ಆ ಉಪ್ಪಿಗೆ ಸರಿಯಾಗಿ ನೋಡಿಕೊಂಡು ಇಲ್ಲಿ ಮತ್ತೆ ಉಪ್ಪು ಹಾಕ್ಕೊಳ್ಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಮಧ್ಯಮ ಉರಿಯಲ್ಲಿ ಮತ್ತೆ 5 ನಿಮಿಷ ಕುದಿಸ್ತೇನೆ. ಕಡಲೆ ಈಗಾಗಲೇ ಸರಿಯಾಗಿ ಬೆಂದಿದೆ, ಅದರ ಜೊತೆಗೆ ನುಗ್ಗೆ ಕೂಡು ಕೂಡ ಚೆನ್ನಾಗಿ ಈಗ ಬೆಂದಿರ್ತದೆ. ಒಗ್ಗರಣೆ ಕೊಡಲಿಕ್ಕೆ 1 ಚಮಚ ತುಪ್ಪಕ್ಕೆ ಸ್ವಲ್ಪ ಸಾಸಿವೆ, 6ರಿಂದ 7 ಕರಿಬೇವಿನ ಎಲೆ, 6ರಿಂದ 7 ಬೆಳ್ಳುಳ್ಳಿ ಎಸಳನ್ನು ಜಜ್ಜಿ ಹಾಕಿ ಚೆನ್ನಾಗಿ ಹುರಿದು ಇದನ್ನು ತೆಗೆದು ನುಗ್ಗೆಕಾಯಿ ಮತ್ತು ಕಡಲೆ ಸಾರು ಮಾಡಿಟ್ಟಿದ್ದೇವಲ್ಲ ಅದಕ್ಕೆ ಹಾಕಿ ಸ್ವಲ್ಪ ಸಣ್ಣಗೆ ಹೆಚ್ಚಿರೋ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ರುಚಿ ರುಚಿಯಾಗಿ ಅಷ್ಟೇ ಸಿಂಪಲ್ಲಾಗಿ ಸಾರು ರೆಡಿಯಾಗಿದೆ. ಈಗ ಕೋಸಂಬರಿ ಮಾಡೋಣ. ಹಸಿ ಬೀಟ್ರೂಟ್ ತುರಿ ಮೇಲೆ ಸ್ವಲ್ಪ ತೆಂಗಿನ ತುರಿ ಮತ್ತು ಉಪ್ಪು ಹಾಕಿದ್ದೇನೆ. ಈ ಕಡೆ ಒಗ್ಗರಣೆಗೆ ಎಣ್ಣೆ ಬಿಸಿ ಮಾಡಿಕೊಂಡು ಸಾಸಿವೆ, ತುಂಡು ಮಾಡಿರೋ ಒಣಮೆಣಸಿನ್ಕಾಯಿ, ಉದ್ದಿನಬೇಳೆ, ಕಡಲೆಬೇಳೆ ಮತ್ತು ಕರಿಬೇವು ಹಾಕಿ ಎಲ್ಲವನ್ನು ಚೆನ್ನಾಗಿ ಹುರಿದು ಆ ತುರಿದ ಬೀಟ್ರೂಟ್ ಮೇಲೆ ಹಾಕಿದ್ದೇನೆ. ಹಾಕಿ ಮುಚ್ಚಳ ಮುಚ್ಚಿ 2 ನಿಮಿಷ ಹಾಗೆ ಬಿಟ್ಟು ನಂತರ ಕೊತ್ತಂಬರಿ ಸೊಪ್ಪು ಮತ್ತು ಲಿಂಬೆ ರಸ ಹಾಕಿ ಕೈಯಲ್ಲೇ ಈ ಒಣಮೆಣಸಿನಕಾಯಿ ಒಗ್ಗರಣೆಗೆ ಹಾಕಿರೋದನ್ನು ಮತ್ತು ಕರಿಬೇವಿನ ಎಲೆನೆಲ್ಲ ಹಿಸುಕಿ ಪುಡಿ ಮಾಡಿಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕು. ಹಸಿ ಬೀಟ್ರೂಟೇ ಇರಬೇಕು ಇದರಲ್ಲಿ, ಬೀಟ್ರೂಟನ್ನು ಬೇಯಿಸಲಿಕ್ಕೆ ಇಲ್ಲ. ಈ ಕೋಸಂಬರಿ ತುಂಬಾ ಚೆನ್ನಾಗಿರ್ತದೆ, ರುಚಿಯಾಗಿರ್ತದೆ, ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಇದು ಇವತ್ತಿನ ಮಧ್ಯಾಹ್ನದ ಊಟಕ್ಕೆ ನಾನು ರೆಡಿ ಮಾಡಿರೋದು. ಅನ್ನ, ಒಂದು ಮಾವಿನ ಹಣ್ಣಿನ ಸ್ಲೈಸ್, 2 ಸಂಡಿಗೆ ಕರ್ದಿರೋದು, ಕೋಸಂಬರಿ ಮತ್ತು ಸಾರು. ನೀವು ಕೂಡ ಈ ಕಾಂಬಿನೇಷನ್ ಟ್ರೈ ಮಾಡಿ ನೋಡಿ. ಧನ್ಯವಾದಗಳು.